Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2023 paper 1 teaching and research aptitude preparation ಸಲುವಾಗಿ ಮಾಡೆಲ್ ಕ್ವಶನ್ ಪೇಪರ್ 5 ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇವಾಗಲೇ ನಾವು 4 ಮಾಡೆಲ್ ಕ್ವಶನ್ ಪೇಪರನ್ನು ನಿಮಗೆ ನೀಡಿದ್ದೀವಿ. ಸೊ ನೀವೇನಾದರೂ kset 2023ಗಾಗಿ ಪ್ರಿಪ್ರೇಷನನ್ನು ಮಾಡ್ತಾಯಿದ್ರೆ ಇಲ್ಲಿ ಪೇಪರ್ 1 ಬಂದುಬಿಟ್ಟು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆ್ಯಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದರ ಒಂದು ಕ್ವಿಕ್ ರಿವಿಷನ್ ಸಲುವಾಗಿ ನಾವು ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು previous year questions with answers and ಎಕ್ಸ್ಪ್ಲನೇಷನನ್ನು ನೀಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಅದೇ ರೀತಿ ಫ್ರೆಂಡ್ಸ್, ನೀವು ಪೇಪರ್ 2ಗಾಗಿ ಕಂಪ್ಲೀಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ ಮತ್ತು 2000 ಪ್ಲಸ್ MCQ ಸೆಟ್ಟನ್ನು ಕೊಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಸೊ ಇದಕ್ಕಾಗಿ ನೀವು ಈ ಒಂದು ಕೊಟ್ಟಿರುವ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಇಲ್ಲಿ ಜಾಯಿನ್ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಮುಂದೆ ಬರುವ ಎಲ್ಲ ಎಕ್ಸಾಮಿನೇಷನ್ಗಾಗಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಕೂಡ ಆಗ್ಬೋದು. So let us move to the questions. ಇಲ್ಲಿ ಮೊದಲ 5 ಪ್ರಶ್ನೆಗಳು ಕೂಡ ಟೀಚಿಂಗ್ ಆ್ಯಪ್ಟಿಟ್ಯೂಡ್ಗೆ ಸಂಬಂಧವನ್ನು ಹೊಂದಿವೆ. ಸೊ ಮೊದಲ ಪ್ರಶ್ನೆ, in the context of dynamic teaching environment, which of the following statement is true? Option A, teacher is a dependent variable and student is an independent variable. Option B, teacher is an independent variable and student is dependent variable. Option C, both teacher and student are intervening variables. Option D, none of the above. Yes, ಇಲ್ಲಿ ಏನು ಕೇಳಿದ್ದಾರೆ ಅಂತಂದರೆ, ಒಂದು ಕ್ರಿಯಾತ್ಮಕ ಬೋಧನಾ ಪರಿಸರದಲ್ಲಿ ಡೈನಾಮಿಕ್ ಟೀಚಿಂಗ್ ಎನ್ವೈರ್ನ್ಮೆಂಟ್ನಲ್ಲಿ ಈ ಕೆಳಗೆ ನೀಡಿರುವ 4 ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ಏನು ಹೇಳ್ತಾ ಇದ್ದಾರೆ, ಶಿಕ್ಷಕರು ಅವಲಂಬಿತ ವೇರಿಯೇಬಲ್ ಆಗಿರ್ತಾರೆ, ವಿದ್ಯಾರ್ಥಿಗಳು ಸ್ವತಂತ್ರ ವೇರಿಯೇಬಲ್ ಆಗಿರ್ತಾರೆ. ಆಪ್ಷನ್ ಬಿ ಏನು ಹೇಳ್ತಾ ಇದೆ, ಶಿಕ್ಷಕರು ಸ್ವತಂತ್ರ ವೇರಿಯೇಬಲ್, ವಿದ್ಯಾರ್ಥಿಗಳು ಅವಲಂಬಿತ ವೇರಿಯೇಬಲ್. ಆಪ್ಷನ್ ಸಿ, ಶಿಕ್ಷಕ ಮತ್ತು ವಿದ್ಯಾರ್ಥಿಗಳು ಇಬ್ಬರೂ ಮಧ್ಯೆ ಪ್ರವೇಶಿಸುವ ವೇರಿಯೇಬಲ್ ಆಗಿರ್ತಾರೆ, ಅಂದರೆ ಇಂಟರ್ವಿನಿಂಗ್ ವೇರಿಯೇಬಲ್ಸ್. ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಸೊ ಈ ಒಂದು ಟೀಚಿಂಗ್ ಆ್ಯಂಡ್ ಲರ್ನಿಂಗ್ ಪ್ರೋಸೆಸ್ಗೆ ಬಂದಾಗ ಶಿಕ್ಷಕರು ಕಲಿಸುವವರಾಗಿರ್ತಾರೆ, ವಿದ್ಯಾರ್ಥಿಗಳು ಕಲಿಯುವವರಾಗಿರ್ತಾರೆ. ಸೊ ಹಲವಾರು ಸಂದರ್ಭ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಂದ ಕಲಿತಿರ್ತಾರೆ. ಆದರೆ ಇಲ್ಲಿ ಮೋಸ್ಟ್ ಆಫ್ the time ಶಿಕ್ಷಕರು ಡಿಪೆಂಡೆಂಟ್ ವೇರಿಯೇಬಲ್ ಆಗಿರಲ್ಲ, ಶಿಕ್ಷಕರು ಏನಾಗಿರ್ತಾರೆ, ಇಂಡಿಪೆಂಡೆಂಟ್ ವೇರಿಯೇಬಲ್ ಆಗಿರ್ತಾರೆ. ಸೊ ಈ ವಿದ್ಯಾರ್ಥಿಗಳು ಹೆಚ್ಚಾಗಿ ವಿದ್ಯಾರ್ಥಿಗಳು ಶಿಕ್ಷಕರ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ. ಸೊ ಹೀಗಾಗಿ ಶಿಕ್ಷಕರು ಏನಿದಾರಲ್ಲ ಇವರು ಸ್ವತಂತ್ರ ವೇರಿಯೇಬಲ್ ಅಂತ ಹೇಳ್ತೀವಿ, ವಿದ್ಯಾರ್ಥಿಗಳು ಏನಿದಾರಲ್ಲ ಇವರು ಅವಲಂಬಿತ ವೇರಿಯೇಬಲ್ ಅಂತ ಹೇಳ್ತೀವಿ. ಏಕೆಂದರೆ ಮೋಸ್ಟ್ ಆಫ್ the time ವಿದ್ಯಾರ್ಥಿಗಳು ಶಿಕ್ಷಕರ ಮೇಲೆ ಡಿಪೆಂಡ್ ಆಗಿರ್ತಾರೆ. Question number 2, at which of the following teaching levels classroom environment is required to be sufficiently open and independent? ಈ ಕೆಳಗಿನ ಯಾವ ಬೋಧನಾ ಹಂತಗಳಲ್ಲಿ ತರಗತಿಯ ವಾತಾವರಣವು ಸಾಕಷ್ಟು ಮುಕ್ತ ಮತ್ತು ಸ್ವತಂತ್ರವಾಗಿರಬೇಕು? ಸೊ ಇಲ್ಲಿ ಮೂರು ಬೋಧನಾ ವಿಧಾನಗಳು, ಹಂತಗಳು ನಮ್ಗೆ ಗೊತ್ತಿವೆ: memory level, understanding level, reflective level. So ಯಾವ ಒಂದು ವಿಧಾನದಲ್ಲಿ ಈ ಒಂದು ತರಗತಿ ವಾತಾವರಣ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವಿನ ಒಂದು ಸಂಬಂಧ ಮುಕ್ತವಾಗಿರ್ತದೆ ಮತ್ತು ಸ್ವತಂತ್ರವಾಗಿರ್ತದೆ?
ಇಲ್ಲಿ ಮುಕ್ತ ಮತ್ತು ಸ್ವತಂತ್ರ ಅಂದಾಗ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮಾತನಾಡುವ, ಅವರ ವಿಚಾರಗಳನ್ನು ವ್ಯಕ್ತಪಡಿಸುವ ಸ್ವಾತಂತ್ರ್ಯ ಇರ್ತದೆ. So option A memory level, option B understanding level, option C reflective level, option D all of the above. So ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ರಿಫ್ಲೆಕ್ಟಿವ್ ಲೆವೆಲ್ ಆಗಿದೆ. Question number 3, the major responsibility with which the school personnel have been entrusted is that. Option A, it harmonizes the needs of the child and demands of the society for the benefit of both. Option B, it makes the child able to get a job. Option C, it prepares the school program according to the need of the child. Option D, all of the above. ಶಾಲಾ ಸಿಬ್ಬಂದಿ ವಹಿಸಿಕೊಟ್ಟ ಮುಖ್ಯ ಜವಾಬ್ದಾರಿ ಯಾವುದು? ಶಾಲಾ ಸಿಬ್ಬಂದಿಗೆ ವಹಿಸಿಕೊಟ್ಟ ಮುಖ್ಯ ಜವಾಬ್ದಾರಿ ಆಪ್ಷನ್ ಎ, ಇದು ಮಗುವಿನ ಅಗತ್ಯಗಳನ್ನು ಮತ್ತು ಇಬ್ಬರ ಅನುಕೂಲಕ್ಕಾಗಿ ಸಮಾಜದ ಬೇಡಿಕೆಗಳನ್ನು ಸಮನ್ವಯಗೊಳಿಸ್ತಾ ಇದೆ. ಆಪ್ಷನ್ ಬಿ, ಅದು ಮಗುವಿಗೆ ಕೆಲಸ ಪಡೆಯಲು ಸಾಧ್ಯವಾಗ್ತಾ ಇದೆ. ಆಪ್ಷನ್ ಸಿ, ಇದು ಮಗುವಿನ ಅಗತ್ಯಕ್ಕೆ ಅನುಗುಣವಾಗಿ ಶಾಲಾ ಕಾರ್ಯಕ್ರಮಗಳನ್ನು ಸಿದ್ಧಪಡಿಸುತ್ತದೆ. ಆಪ್ಷನ್ ಡಿ, ಮೇಲಿನ ಎಲ್ಲ. ಸೊ ಇಲ್ಲಿ ಶಾಲಾ ಸಿಬ್ಬಂದಿಗಳಿಗೆ ವಹಿಸಿಕೊಟ್ಟ ಮುಖ್ಯ ಕೆಲಸ ಅಂತಂತಂದರೆ ಶಾಲೆ ಏನು ಮಾಡಬೇಕು? ಮಗುವಿನ ಅಗತ್ಯಗಳನ್ನು, ಈ ಸಮಾಜದ ಬೇಡಿಕೆಗಳನ್ನು ಸಮನ್ವಯಗೊಳಿಸಬೇಕಾಗ್ತದೆ. It harmonizes the needs of the child and demands of the society for the benefit of both. So ಶಾಲೆಯ ಮುಖ್ಯ ಉದ್ದೇಶವೇ ಮಗುವಿನ ಅಭಿವೃದ್ಧಿ ಕೂಡ ಆಗಬೇಕು, ಆ ಮಗುವಿನ ಅಭಿವೃದ್ಧಿಯಿಂದ ಸಮಾಜಕ್ಕೆ ಕೂಡ ಒಳ್ಳೆಯದಾಗಬೇಕು. ಇದು ಮುಖ್ಯ ಗುರಿಯಾಗಿರುತ್ತೆ. ಸೊ ಹೀಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿದೆ. Question number 4, the highest level of cognitive domain is. ಅರಿವಿನ ಡೊಮೇನ್ನ ಅತ್ಯುನ್ನತ ಮಟ್ಟ ಯಾವುದು? Option A synthesis, option B analysis, option C comprehension, option D evaluation. Yes, here the right answer is option D, evaluation is the highest level of cognitive domain. ಅರಿವಿನ ಡೊಮೇನ್ನ ಉನ್ನತ ಮಟ್ಟ ಯಾವುದಿಲ್ಲಿ? ಇವ್ಯಾಲ್ಯೂಯೇಷನ್, ಮೌಲ್ಯಮಾಪನ. Question number 5, which of the following statements regarding motivation is correct? So ಇಲ್ಲಿ ಪ್ರೇರಣೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸೊ ಫ್ರೆಂಡ್ಸ್, ಇಲ್ಲಿ ಮೋಟಿವೇಶನ್ಗೆ ಬಂದಾಗ ಎಲ್ಲ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿವೆ. ಓದೋಣ. Free will, intellect and reason are the motivating factors according to Plato. So Plato ಅವ್ರು ಏನು ಹೇಳ್ತಾ ಇದ್ದಾರೆ? ಫ್ರೀ will ಆಗಿರ್ಬೋದು, ಇಂಟೆಲೆಕ್ಚುವಲ್ ಅಂದರೆ ಬುದ್ಧಿಶಕ್ತಿ ಆಗಿರ್ಬೋದು, ಮತ್ತು ರೀಸನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಮೋಟಿವೇಶನನ್ನು ಪ್ರೇರಣೆ ಮಾಡುವ ಅಂಶಗಳಾಗಿವೆ. ಸೊ ಅದೇ ರೀತಿ inborn unlearned tendencies called instincts are the motivating forces according to James Burt. So ಇಲ್ಲಿ ಜೇಮ್ಸ್ ಬರ್ಟ್ ಅವರ ಪ್ರಕಾರ ಜನ್ಮಜಾತ ಕಲಿಯದ ಪ್ರವೃತ್ತಿಗಳು, ಪ್ರವೃತ್ತಿ ಇವು ಎಲ್ಲವೂ ಕೂಡ ಮೋಟಿವೇಶನ್ನ ಅಂಶಗಳಾಗಿವೆ.
So ಅದೇ ರೀತಿ third one, curiosity and level of aspiration are the motivating factors according to Berlin. So ಇಲ್ಲಿ ಬರ್ಲಿನ್ ಅವರ ಪ್ರಕಾರ ಕುತೂಹಲ ಮತ್ತು ಆಕಾಂಕ್ಷೆ ಮಟ್ಟ ಬರ್ಲಿನ್ ಅವರ ಪ್ರಕಾರ ಮೋಟಿವೇಶನ್ನ ಅಂಶಗಳಾಗಿವೆ. ಸೊ ಇಲ್ಲಿ ಮೇಲಿನ ಎಲ್ಲ ಸ್ಟೇಟ್ಮೆಂಟ್ಗಳು ಕೂಡ ಏನಾಗಿವೆ? ಸರಿಯಾಗಿವೆ. ಸೊ ಹೀಗಾಗಿ option D, all of the above is the right answer. Next question number 6. For doing external criticism, a researcher must verify. 6ರಿಂದ 10ರವರೆಗಿನ ಪ್ರಶ್ನೆಗಳು ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿವೆ. For doing external criticism, a researcher must verify: option A, the signature and handwriting of the author. Option B, the paper and ink used in that period which is under study. Option C, style of prose writing of that period. Option D, all of the above. ಬಾಹ್ಯ ವಿಮರ್ಶೆಯನ್ನು ಮಾಡಲು ಸಂಶೋಧಕರು ಏನನ್ನ ಪರಿಶೀಲಿಸಬೇಕು? ಆಪ್ಷನ್ ಎ, ಲೇಖಕರ ಸಹಿ ಮತ್ತು ಕೈಬರಹ. ಆಪ್ಷನ್ ಬಿ, ಆ ಅವಧಿಯಲ್ಲಿ ಬಳಸಿದ ಕಾಗದ ಮತ್ತು ಶಾಯಿ ಅಧ್ಯಯನ. ಆಪ್ಷನ್ ಸಿ, ಆ ಅವಧಿಯ ಗದ್ಯ ಬರವಣಿಗೆಯ ಶೈಲಿ. ಆಪ್ಷನ್ ಡಿ, ಮೇಲಿನ ಎಲ್ಲ. Yes, here the right answer is option D, ಮೇಲಿನ ಎಲ್ಲವನ್ನೂ ಕೂಡ ಪರಿಗಣಿಸಬೇಕು. ಬಾಹ್ಯ ವಿಮರ್ಶೆ ಮಾಡಬೇಕಂತಂದರೆ ಎಕ್ಸ್ಟರ್ನಲ್ ಕ್ರಿಟಿಸಿಸಮ್ಗಾಗಿ ರಿಸರ್ಚರ್ ಯಾವಾಗಲೂ ಕೂಡ ಸಿಗ್ನೇಚರ್ ಮತ್ತು ಹ್ಯಾಂಡ್ ರೈಟಿಂಗನ್ನು ಪರೀಕ್ಷೆ ಮಾಡಬೇಕು, ಪೇಪರ್ ಆ್ಯಂಡ್ ಇಂಕನ್ನು ಪರೀಕ್ಷೆ ಮಾಡಬೇಕು ಮತ್ತು ರೈಟಿಂಗ್ ಸ್ಟೈಲನ್ನು ಪರೀಕ್ಷೆ ಮಾಡಬೇಕು. ಸೊ ಹೀಗಾಗಿ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ. Question number 7. 9 years old children are taller than 7-year old ones. It is an example of. 9 ವರ್ಷ ವಯಸ್ಸಿನ ಮಕ್ಕಳು 7 ವರ್ಷದ ವಯಸ್ಸಿನ ಮಕ್ಕಳಿಗಿಂತ ಎತ್ತರವಾಗಿದೆ. ಇದು ಯಾವುದಕ್ಕೆ ಉದಾಹರಣೆ? Vertical studies, cross sectional studies, case studies, experimental studies. So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿದೆ, cross sectional studies. Question number 8. All causes non sampling errors except: option A, faulty tools of measurement. Option B, inadequate sample. Option C, non response. Option D, defect in data collection. ಎಲ್ಲವನ್ನ ಹೊರತುಪಡಿಸಿ ಮಾದರಿ ದೋಷಗಳನ್ನು ಉಂಟು ಮಾಡುತ್ತದೆ. ಆಪ್ಷನ್ ಎ, ಅಳತೆಯ ದೋಷಯುಕ್ತ ಸಾಧನಗಳು. ಆಪ್ಷನ್ ಬಿ, ಅಸಮರ್ಪಕ ಮಾದರಿ. ಆಪ್ಷನ್ ಸಿ, ಪ್ರತಿಕ್ರಿಯೆ ಇಲ್ಲದಿರುವುದು. ಆಪ್ಷನ್ ಡಿ, ಡೇಟಾ ಸಂಗ್ರಹಣೆಯಲ್ಲಿನ ದೋಷ. ಎಸ್, ಇಲ್ಲಿ ಸರಿಯಾದ ಉತ್ತರ option B, inadequate sample. So ಅಸಮರ್ಪಕ ಮಾದರಿ. Question number 9. If you are doing experiment on a large group of sample, which method of controlling will you adopt? Option A, matching. Option B, randomization. Option C, elimination and matching both. Option D, elimination. So ನೀವು ದೊಡ್ಡ ಗುಂಪಿನ ಮಾದರಿಯೊಂದಿಗೆ ಪ್ರಯೋಗವನ್ನು ಮಾಡ್ತಾ ಇದ್ದೀರಾ, ಹಾಗಾದರೆ ನೀವು ಯಾವ ವಿಧಾನವನ್ನು ಬಳಕೆ ಮಾಡ್ತೀರಿ? Option A, matching, randomization, elimination ಮತ್ತು ಹೊಂದಾಣಿಕೆ ನಿರ್ಮೂಲನೆ. The right answer is option B, randomization. ಯಾವಾಗ ನಮ್ಮ ಸ್ಯಾಂಪಲ್ ಸೈಜ್ ಲಾರ್ಜ್ ಇರುತ್ತೆ, ಆವಾಗ ನಾವು ರ್ಯಾಂಡಮ್ ಮೆಥಡನ್ನು ಯೂಸ್ ಮಾಡ್ತೀವಿ. Question number 10. Validity of a research can be improved by: Option A, eliminating extraneous factors. Option B, taking the true representative sample of the population. Option C, both of the above measures. Option D, none of these. ಸಂಶೋಧನೆಯ ಸಿಂಧುತ್ವವನ್ನು ಹೇಗೆ ಸುಧಾರಿಸಬಹುದು? ಆಪ್ಷನ್ ಎ, ಬಾಹ್ಯ ಅಂಶಗಳನ್ನು ತೆಗೆದುಹಾಕುವುದರ ಮೂಲಕ. ಆಪ್ಷನ್ ಬಿ, ಜನಸಂಖ್ಯೆಯ ನಿಖರವಾದ ಪ್ರತಿನಿಧಿ ಮಾದರಿಯನ್ನು ತೆಗೆದುಕೊಳ್ಳುವುದರ ಮೂಲಕ. ಆಪ್ಷನ್ ಸಿ, ಮೇಲಿನ ಎರಡೂ ಕ್ರಮಗಳ ಮೂಲಕ. Option D, none of these. Yes, here the right answer is option C, taking the true representative sample of the population. ಜನಸಂಖ್ಯೆಯ ನಿಜವಾದ ಪ್ರತಿನಿಧಿ ಮಾದರಿಯನ್ನು ತೆಗೆದುಕೊಳ್ಳುವುದರ ಮೂಲಕ ಈ ಒಂದು ವ್ಯಾಲಿಡಿಟಿ ಆಫ್ ರಿಸರ್ಚನ್ನು ನಾವು ಸುಧಾರಣೆ ಮಾಡ್ಬೋದು. Question number 11, a high context culture is one where? Option A, much of the information is about the context or about the person. Option B, much of the information is spoken. Option C, most people use sign language. Option D, much of the information is unspoken. ಉನ್ನತ ಸಂದರ್ಭ ಸಂಸ್ಕೃತಿ ಕಮ್ಯುನಿಕೇಷನ್ನಲ್ಲಿ ಹೈ ಕಂಟೆಕ್ಸ್ಟ್ ಕಲ್ಚರ್ ಅಂತಂತಂದರೆ, yes, option D is right answer, much of the information is unspoken. So ಇಲ್ಲಿ ಹೈ ಕಂಟೆಕ್ಸ್ಟ್ ಕಲ್ಚರ್ ಅಂದಾಗ ಕಮ್ಯುನಿಕೇಷನಲ್ಲಿ ಹೆಚ್ಚಿನ ಮಾಹಿತಿಯನ್ನು ಹೇಳಲಾಗುವುದಿಲ್ಲ, ಹೈಡ್ ಮಾಡಲಾಗ್ತದೆ ಇನ್ಫಾರ್ಮೇಷನ್ ಅನ್ನು. Question number 12, leakage cues refers to. Leakage cues ಅಂತಂದರೆ option A, facial expression that people have misread. Option B, one of the characteristic styles of facial expressions. Option C, unintended signs of how a person really feels. Option D, a technique improved by professional actors. So ಇಲ್ಲಿ ಲೀಕೇಜ್ ಕ್ಯೂಸ್ ಅಂದಾಗ unintended signs of how a person really feels, ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಹೇಗೆ ಭಾವಿಸುತ್ತಾನೆ ಎಂಬುದರ ಅನಪೇಕ್ಷಿತ ಚಿಹ್ನೆಗಳು. ಸೊ ಈ ಲೀಕೇಜ್ ಕ್ಯೂ ಅಂದಾಗ ಯಾವುದೇ ಒಬ್ಬ ವ್ಯಕ್ತಿ ಆತನ ಜೊತೆಗೆ ನಾವು ಕಮ್ಯುನಿಕೇಷನನ್ನು ಮಾಡಬೇಕಂತಂದರೆ ಅವನು ನಿಜವಾಗಿಯೂ ಕೂಡ ಹೇಗೆ ಭಾವಿಸ್ತಾ ಇದ್ದಾನೆ ಎಂಬುದನ್ನು ತೋರಿಸುವ ಚಿಹ್ನೆಗಳಿಗೆ ನಾವು ಲೀಕೇಜ್ ಕ್ಯೂಸ್ ಅಂತ ಹೇಳ್ತೀವಿ. Question number 13, when we try to organise details in our minds, we are seeking to. ನಾವು ಯಾವಾಗ ನಮ್ಮ ಮನಸ್ಸಿನಲ್ಲಿ ವಿವರಗಳನ್ನು ಸಂಘಟಿಸಲು ಪ್ರಯತ್ನ ಮಾಡ್ತಾ ಇದ್ದೀವಿ, ನಾವು ಏನನ್ನು ಬಯಸ್ತೀವಿ? Yes, the right answer is option B, process complex information and then categorize it. So ನಮ್ಮ ಮನಸ್ಸಿನಲ್ಲಿ ನಾವು ವಿವರಗಳನ್ನು ಸಂಘಟಿಸಲು ಪ್ರಯತ್ನ ಮಾಡ್ತಾ ಇದ್ದಾಗ ನಾವೇನು ಮಾಡ್ತಾ ಇದ್ದೀವಿ? ಸಂಕೀರ್ಣವಾದ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಿ ನಂತರ ಅದನ್ನು ವರ್ಗೀಕರಿಸ್ತೀವಿ. Question number 14, which of the following can help the most in enhancing the effectiveness of active listening? Option A, developing empathy with the sender. Option B, developing a system to minimize the noise in the area. Option C, paying attention to the body language of the sender. Option D, developing empathy with the sender. ಸಕ್ರಿಯ ಆಲಿಸುವಿಕೆಯ ಪರಿಣಾಮಕಾರಿತ್ವವನ್ನು ಹೆಚ್ಚಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ಸಹಾಯ ಮಾಡುತ್ತದೆ? ಆಪ್ಷನ್ ಎ, ಕಳುಹಿಸುವವರೊಂದಿಗೆ ನಿರಾಸಕ್ತಿ ಬೆಳೆಸುವುದು. ಆಪ್ಷನ್ ಬಿ, ಪ್ರದೇಶದಲ್ಲಿನ ಶಬ್ದವನ್ನು ಕಡಿಮೆ ಮಾಡಲು ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವುದು. ಆಪ್ಷನ್ ಸಿ, ಕಳುಹಿಸುವವರ ದೇಹ ಭಾಷೆಗೆ ಗಮನ ಕೊಡುವುದು. ಆಪ್ಷನ್ ಡಿ, ಕಳುಹಿಸುವವರೊಂದಿಗೆ ಅನುಭೂತಿಯನ್ನು ಬೆಳೆಸುವುದು. Yes, here the right answer is option D, developing empathy with the sender. ಮೆಸೇಜನ್ನು ಕಳುಹಿಸುವವರೊಂದಿಗೆ, ಮಾಹಿತಿ ನೀಡುವವರೊಂದಿಗೆ ಅನುಭೂತಿಯನ್ನು ಬೆಳೆಸುವುದು ಸಕ್ರಿಯ ಆಲಿಸುವಿಕೆಯ ಪರಿಣಾಮಕಾರಿತ್ವವನ್ನು ಹೆಚ್ಚಿಸ್ತಾ ಇದೆ. Question number 15, a classification of body movements is called. ದೇಹದ ಚಲನೆಗಳ ವರ್ಗೀಕರಣವನ್ನು ನಾವು ಏನಂತ ಕರಿತೀವಿ? Emblems, non verbal, displays, kinesics. Yes, here the right answer is option D, kinesics. Question number 16 to 20, mathematical reasoning. The next number in the series 2, 5, 9, 19, 37. So ಮುಂದೆ ಬರುವ ಸಂಖ್ಯೆ 75 ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, 2 into 2 plus 1 ಮಾಡಿದಾಗ 5 ಬರುತ್ತೆ. 5 into 2 minus 1 ಮಾಡಿದಾಗ 10, 9 into 2 plus 1 19, 19 into 2 minus 1 37, 37 into 2 plus 1 75. Question number 17, NAB, OEC, PI, QOG. Next ಸೀರೀಸನ್ನು ಕಂಡುಹಿಡಿಬೇಕು. ಮುಂದೆ ಬರುವ ಸೀರೀಸ್ RUK ಆಗಿರುತ್ತೆ. Question number 18, Shalini walked 15 meters towards south, took right turn and walked 3 meters. Shalini took a right turn again and walked 15 meters before stopping. Which direction did she face? So Shalini ಏನು ಮಾಡ್ತಾ ಇದ್ದಾಳೆ? ಸೌತ್ ಕಡೆ 15 ಮೀಟರ್ ನಡ್ಕೊಂಡು ಹೋಗ್ತಾ ಇದ್ದಾಳೆ. ನಂತರ ಬಲಕ್ಕೆ ತಿರುಗ್ತಾ ಇದ್ದಾಳೆ, 3 ಮೀಟರ್ ನಡೀತಾಳೆ, ಮತ್ತೆ ರೈಟ್ ತಿರುಗ್ತಾಳೆ, ಮತ್ತೆ 15 ಮೀಟರ್ಸ್ ನಡೀತಾಳೆ, ಆಮೇಲೆ ಸ್ಟಾಪ್ ಆಗ್ತಾಳೆ. ಹಾಗಾದರೆ ಈಗ ಅವಳು ಯಾವ ಒಂದು ಡೈರೆಕ್ಷನ್ ಕಡೆ ಸ್ಟಾಪ್ ಆಗಿದ್ದಾಳೆ? Option A west, option B south, option C east, option D north. ಎಷ್ಟು ಇಲ್ಲಿ ಸರಿಯಾದ ಉತ್ತರ option D north. Question number 19, among M, N, T, R and D, each has a different height. So M, N, T, R, T, R ಮತ್ತು ಡಿ ಎಲ್ಲರದ್ದು ಕೂಡ ಹೈಟ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. T is taller than D but shorter than M. T ಎಂಬುವವರು ಡಿಗಿಂತ ಎತ್ತರವಾಗಿದ್ದಾರೆ, ಆದರೆ ಎಮ್ಗಿಂತ ಎತ್ತರ ಕಡಿಮೆ ಇದೆ. R is taller than N but shorter than D. R ಎಂಬುವರು ಎನ್ಗಿಂತ ಎತ್ತರವಾಗಿದ್ದಾರೆ, ಆದರೆ ಡಿಗಿಂತ ಕಡಿಮೆ ಎತ್ತರವನ್ನು ಹೊಂದಿದ್ದಾರೆ. Who among them is the tallest? ಹಾಗಾದರೆ ಇವರಲ್ಲಿ ಹೆಚ್ಚು ಎತ್ತರವನ್ನು ಹೊಂದಿದವರು ಯಾರು? The right answer is option D, M. Question number 20, doctor is related to patient in the same way as consultant is related to. Doctor ಎಂಬುದನ್ನು ಪೇಷಂಟ್ಗೆ ರಿಲೇಟ್ ಮಾಡಿದರೆ ಕನ್ಸಲ್ಟೆಂಟ್ ಎಂಬುದನ್ನು ಯಾವುದಕ್ಕೆ ರಿಲೇಟ್ ಮಾಡ್ತೀವಿ? Customer, accused, magistrate, client. The right answer is option D, client. First works for and earns from the second. So doctor ಪೇಷಂಟ್ಗಾಗಿ ಕೆಲಸ ಮಾಡಿ ಹಣ ಪಡಿತಾರೆ, ಅದೇ ರೀತಿ ಕನ್ಸಲ್ಟೆಂಟ್ ಕ್ಲೈಂಟ್ಸ್ಗಾಗಿ ವರ್ಕ್ ಮಾಡಿ ಹಣ ಪಡಿತಾರೆ. Question number 21, ಇಲ್ಲಿ ಎರಡು ಸ್ಟೇಟ್ಮೆಂಟ್ ಮತ್ತು ಎರಡು ಕನ್ಕ್ಲೂಷನ್ಗಳನ್ನು ಕೊಟ್ಟಿದ್ದಾರೆ. ಯಾವ ಕನ್ಕ್ಲೂಷನ್ ಫಾಲೋ ಆಗುತ್ತೆ ಅಂತ ಹೇಳಬೇಕು. ಸ್ಟೇಟ್ಮೆಂಟ್ಸ್ಗಳು ಬಂದುಬಿಟ್ಟು, statement 1, all pencils are bricks. Statement 2, all bricks are bottles. Conclusion 1, some bottles are pencils. Conclusion 2, some bottles are bricks. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ. Both 1 and 2 follow. ಎರಡು ಕನ್ಕ್ಲೂಷನ್ ಕೂಡ ಫಾಲೋ ಮಾಡ್ತಾ ಇವೆ. Question number 22, assertion and reason. Assertion ಏನು ಹೇಳ್ತಾ ಇದೆ? The small farmers who constitute about 80% of total farmers in India find it difficult to obtain capital. ಭಾರತದ ಒಟ್ಟು ರೈತರಲ್ಲಿ ಸುಮಾರು 80% ರೈತರೇನಿದಾರಲ್ಲ, ಸಣ್ಣ ರೈತರಿದ್ದಾರೆ, ಇವರಿಗೆ ಬಂಡವಾಳವನ್ನು ಪಡೆಯುವುದು ಕಷ್ಟ ಆಗ್ತಾ ಇದೆ. ರೀಸನ್ ಏನಿದೆ? The small size of their plots are not able to produce enough. ಅವರ ಸ್ಮಾಲ್, ಸಣ್ಣ ಸಣ್ಣ ಗಾತ್ರದ ಲ್ಯಾಂಡನ್ನು ಹೊಂದಿರೋದ್ರಿಂದ ಹೆಚ್ಚು ಉತ್ಪಾದಿಸಲು ಸಾಧ್ಯ ಆಗ್ತಾ ಇಲ್ಲ. ಸೊ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. Both assertion and reason are true. Reason is the correct explanation of assertion. Assertion ಮತ್ತು ರೀಸನ್ ಎರಡೂ ಕರೆಕ್ಟ್ ಆಗಿವೆ. ಅದೇ ರೀತಿ ರೀಸನ್ ಅಸರ್ಷನ್ಗೆ ಸರಿಯಾದ ವಿವರಣೆ ಕೂಡ ಆಗಿದೆ. Question number 23, statement: should the educated people be given necessary work in villages? ವಿದ್ಯಾವಂತರಿಗೆ ಗ್ರಾಮಗಳಲ್ಲಿ ಅಗತ್ಯ ಕೆಲಸವನ್ನು ನೀಡಬೇಕೇ? ಆರ್ಗ್ಯುಮೆಂಟ್ ಏನು ಹೇಳ್ತಾ ಇದೆ? Yes, they can revolutionise agriculture and revamp the rural atmosphere. ಹೌದು, ಈ ವಿದ್ಯಾವಂತರಿಗೆ ಗ್ರಾಮಗಳಲ್ಲಿ ಕೆಲಸ ನೀಡಬೇಕು. ಇದರಿಂದ ಅವರು ಕೃಷಿಯಲ್ಲಿ ಕ್ರಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ ಮತ್ತು ಗ್ರಾಮೀಣ ವಾತಾವರಣವನ್ನು ಸುಧಾರಣೆ ಮಾಡ್ತಾ ಇದ್ದಾರೆ. ಆರ್ಗ್ಯುಮೆಂಟ್ 2 ಏನು ಹೇಳ್ತಾ ಇದೆ? No, their education might be wasted their villages. ಇಲ್ಲ, ಈ ಎಜುಕೇಟೆಡ್ ಪೀಪಲ್ಗೆ ಗ್ರಾಮೀಣ ಭಾಗಗಳಲ್ಲಿ ಕೆಲಸವನ್ನು ಕೊಡುವುದರಿಂದ ಅವರ ಎಜುಕೇಷನ್ ಏನಿದೆ ವೇಸ್ಟ್ ಆಗ್ತಾ ಇದೆ. ಸೊ ಇಲ್ಲಿ ಆಪ್ಷನ್ ಎ ಸ್ಟ್ರಾಂಗ್ ಇದೆ, if only one is strong. Question number 24, if the statement some animals are birds is given true, which of the following statement can be immediately inferred to be false? ಕೆಲವು ಆ್ಯನಿಮಲ್ಗಳು ಬರ್ಡ್ಗಳಾಗಿವೆ, ಇದನ್ನು ಟ್ರೂ ಅಂತ ತಗೊಂಡ್ರೆ ಇಲ್ಲಿ ತಪ್ಪಾಗಿರುವಂಥ ಸ್ಟೇಟ್ಮೆಂಟ್ ಯಾವುದು? Option A, no animals are birds. Option B, all animals are birds. Option C, some animals are not birds. Option D, all animals cannot fly. The right answer is option A, no animals are birds. Question number 25. ಇಲ್ಲಿ ಕೂಡ ಎರಡು ಸ್ಟೇಟ್ಮೆಂಟ್ ಇವೆ, ಎರಡು ಸಾರಿ ಮೂರು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಕನ್ಕ್ಲೂಷನ್ಗಳನ್ನ ಕೊಟ್ಟಿದ್ದಾರೆ ನಾಲ್ಕು. ಯಾವ ಫಾಲೋ ಆಗುತ್ತೆ ಅಂತ ಹೇಳಬೇಕು. Statements all 1, all carrots are birds. Statement 2, some telephones are carrots. Statement 3, all bedsheets are telephones. Conclusion 1, all bedsheets are birds. Conclusion 2, some bedsheets are birds. Conclusion 3, some birds are telephone. Conclusion 4, all telephone are birds. So ಇಲ್ಲಿ ಆಪ್ಷನ್ ಡಿ ಸರಿಯಾಗಿದೆ. Only conclusion 3 follow, some birds are telephone.
So question number 26 to 30 ಈ ಒಂದು ಗ್ರಾಫ್ಗೆ ಸಂಬಂಧಪಟ್ಟಿವೆ, ಡೇಟಾ ಇಂಟರ್ಪ್ರಿಟೇಷನ್ ಕ್ವೆಶನ್. ಸೊ ಇಲ್ಲಿ ಒಂದು ಗ್ರಾಫನ್ನು ನೀಡಿದ್ದಾರೆ. ಸೊ ಈ ಗ್ರಾಫ್ನಲ್ಲಿ ಸೇಲ್ಸ್ ಆಫ್ ಬುಕ್ಸನ್ನು ಕೊಟ್ಟಿದ್ದಾರೆ 1000ನಲ್ಲಿ from 6 branches B1, B2, B3, B4, B5, B6 ಅಂತ. ಸೊ ಇದನ್ನು ನೋಡಿಕೊಂಡು 2000 ಮತ್ತು 2001ನಲ್ಲಿ. ಸೊ ಇದು ಬ್ಲೂ ಕಲರ್ 2001, 2000ಗೆ ಸಂಬಂಧಿಸಿದೆ. ಇದು ಇನ್ನೊಂದು ಕಲರ್ 2001ಗೆ ಸಂಬಂಧಪಟ್ಟಿದೆ. So B1, B2, B3, B4, B5, B6 ಅಂತ 6 ಬ್ರ್ಯಾಂಚ್ಗಳಿವೆ. ಸೇಲ್ಸ್ ಆಫ್ ಬುಕ್ಸ್ 1000ಗಳಲ್ಲಿ ಕೊಟ್ಟಿದ್ದಾರೆ. ಉದಾಹರಣೆಗೆ B1 ಏನಿದೆ, 2000ರಲ್ಲಿ 80,000 ಬುಕ್ಗಳನ್ನ ಸೇಲ್ ಮಾಡಿದ್ರೆ 2001ರಲ್ಲಿ 105,000 ಬುಕ್ಗಳನ್ನ ಸೇಲ್ ಮಾಡ್ತಾ ಇದೆ. ಅದೇ ರೀತಿ ಎಲ್ಲ ಬ್ರ್ಯಾಂಚದನ್ನು ಕೂಡ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. Question number 26, what is the ratio of the total sales of branch B2 for both years to the total sales of branch B4 for the both years? So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗ್ತಾ ಇದೆ, 7:9. ಸೊ ಇಲ್ಲಿ 75 plus 65 divided by 85 plus 95, 140 divided by 180, 7 divided by 9 ಬರ್ತಾ ಇದೆ. ಸೊ ಇದು ಈ ಒಂದು ಪ್ರಶ್ನೆಯನ್ನು ನಾವು ವಿವರವಾಗಿ ಬಿಡಿಸಿರುವ ಒಂದು ವಿಡಿಯೋ ನಿಮಗೆ ನಮ್ಮ ಚಾನಲ್ನಲ್ಲಿ ಸಿಗ್ತದೆ, ನೋಡ್ಕೊಳ್ಬೋದು. Question number 27, total sales of branch B6 for both the years is what percent of the total sales of branches B3 for the years? 2 ವರ್ಷಗಳಿಗೆ B6 ಶಾಖೆಯ ಒಟ್ಟು ಮಾರಾಟವು 2 ವರ್ಷಗಳ B3 ಶಾಖೆಗಳ ಒಟ್ಟು ಮಾರಾಟದ ಶೇಕಡ ಎಷ್ಟು ಅಂತ ಕೇಳಿದ್ದಾರೆ. Option C 73.17. So ಇಲ್ಲಿ ಬಿಡಿಸಿದೀವಿ, ನೋಡ್ಕೊಳ್ಬೋದು. Option 73.17. Question number 28, what percent of the average sales of branches B1, B2 and B3 in 2001 is the average sales of branches B1, B3 and B6 in 2000? 2001ರಲ್ಲಿ B1, B2 ಮತ್ತು B3 ಶಾಖೆಗಳ ಸರಾಸರಿ ಮಾರಾಟದ ಶೇಕಡ 2000ರಲ್ಲಿ B1, B3 ಮತ್ತು B6 ಶಾಖೆಗಳ ಸರಾಸರಿ ಮಾರಾಟ. Option D 87.5. So ಇಲ್ಲಿ 2 ವರ್ಷಗಳಲ್ಲಿ ನೀವು 2 ವರ್ಷಗಳಲ್ಲಿ B1, B3, B6 2000ನಲ್ಲಿ ತಗೊಳ್ಬೇಕು. ಅದೇ ರೀತಿ B1, B2, B3 2001ನಲ್ಲಿ ತಗೊಳ್ಬೇಕು. ಸೊ ಸರಾಸರಿಯನ್ನು ತೆಗೆದು ನೀವು ಕಂಪೇರ್ ಮಾಡಿದಾಗ ಇಲ್ಲಿ ನಮಗೆ ರೇಷಿಯೋ ಸಿಗ್ತಾ ಇದೆ. Question number 29, what is the average sales of all the branches for the year 2000? 2000 ವರ್ಷಕ್ಕೆ ಎಲ್ಲ ಶಾಖೆಗಳ ಸರಾಸರಿ ಮಾರಾಟ. So option B 80,000. So ಇಲ್ಲಿ ಎಲ್ಲ ವರ್ಷಗಳ ಸರಾಸರಿ 80, 75, 95, 9, 85, 75, 70. 2000ರಲ್ಲಿ 6 ವರ್ಷಗಳಿವೆ, ಡಿವೈಡ್ ಬೈ 6 ಮಾಡಿದಾಗ 80 ಬರುತ್ತೆ. Question number 30, total sales of branches B1, B3 and B5 together for both the years is.
Option D, 560. So ಇಲ್ಲಿ ನೋಡ್ಕೊಳ್ಬೋದು, the total sales of branches B1, B3 and B5 for both the years ಅಂತ ಹೇಳಿದ್ದಾರೆ. ಸೊ ಎಲ್ಲವನ್ನ ಪ್ಲಸ್ ಮಾಡ್ತೀವಿ, B1, B3 ಮತ್ತು B5ದು 560 ಆಗುತ್ತೆ. ಸೊ ಮುಂದಿನ ಪ್ರಶ್ನೆಗಳು 31 to 35 people development and ಎನ್ವೈರ್ಮೆಂಟ್ಗೆ ಸಂಬಂಧಪಟ್ಟಿವೆ. In which city was the UN Conference on Environment, also termed as Earth Summit, held in 1992? 1992ರಲ್ಲಿ ನಡೆದ UN ಕಾನ್ಫರೆನ್ಸ್ನ ಈ ಒಂದು ಅರ್ತ್ ಸಮಿಟ್ ಎಂದು ಕರೆಯಲ್ಪಡುವ UN environment on environment ಯಾವ ನಗರದಲ್ಲಿ ನಡೆಯಿತು? Rio de Janeiro, Kyoto, Stockholm, Copenhagen. The right answer is option A, Rio de Janeiro. Question number 32. The National Disaster Management Authority functions under the Union Ministry of. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಕೇಂದ್ರ ಸಚಿವಾಲಯದ ಯಾವುದರ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ? Option A, environment, option B, water resources, option C, home affairs, option D, defence. The right answer is option C, home affairs. Question number 33. MAB ಅಂತಂದರೆ? Option A, man and biome, option B, man and biodiversity, option C, man and biosphere, option D, man and biosciences. The right answer is option C, man and biosphere. Question number 34, match the following ಇದೆ. ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. Ozone depletion is related to Montreal Protocol. ಅದೇ ರೀತಿ CO2 reduction ಇದು ಕ್ಯೋಟೋ ಪ್ರೋಟೋಕಾಲ್ಗೆ ಸಂಬಂಧಿಸಿದೆ. Sustainable development, Rio Summit. Hazardous waste ಇದು Basel Convention. Question number 35. The main characteristic of biodiversity hotspot is threat from human being, threat from human beings, geographical region with a specified percentage of endemic species, both A and B, neither A or B. ಜೀವ ವೈವಿಧ್ಯ ಹಾಟ್ಸ್ಪಾಟ್ಗಳ ಮುಖ್ಯ ಲಕ್ಷಣ? Option C, both A and B. ಮನುಷ್ಯರಿಂದ ಬೆದರಿಕೆ, ಅಂದರೆ ಮನುಷ್ಯರಿಂದ ನಾಶವಾಗ್ತಾ ಇವೆ, ಸ್ಥಳೀಯ ಜಾತಿಗಳ ನಿರ್ದಿಷ್ಟ ಶೇಕಡಾವಾರು ಜೊತೆ ಜೈವಿಕ ಭೌಗೋಳಿಕ ಪ್ರದೇಶ. Question number 36 to 40 ICTಗೆ ಸಂಬಂಧಿಸಿವೆ. Which of the following terms is the most closely related to main memory? ಕೆಳಗಿನಲ್ಲಿ ಯಾವ ಪದಗಳು ಮುಖ್ಯ ಸ್ಮರಣೆಗೆ, ಪ್ರಾಥಮಿಕ ಸ್ಮರಣೆಗೆ ಸಂಬಂಧ ಹೊಂದಿವೆ? Non volatile, permanent, control unit, temporary. Option D, temporary is the right answer. Question number 37. Who designed the first electronic computer, ENIAC? ಮೊದಲ ಎಲೆಕ್ಟ್ರಾನಿಕ್ ಕಂಪ್ಯೂಟರ್ ಎನಿಯಾಕನ್ನು ಯಾರು ವಿನ್ಯಾಸಗೊಳಿಸಿದ್ರು? Option A, Von Neumann, option B, Joseph M Jacquard, option C, J Presper Eckert and John W Mauchly, option D, ಮೇಲಿನ ಯಾವುದಲ್ಲ. ಆಪ್ಷನ್ ಸಿ ಸರಿಯಾಗಿದೆ, J Presper Eckert and John W Mauchly.
Question number 38, in analog computer, analog ಕಂಪ್ಯೂಟರ್ನಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. Input is first converted to digital form. Option B, input is never converted to digital form. Option C, output is displayed in digital form. Option D, all of the above. The right answer is option B, input is never converted to the digital form. Question number 39, microprocessors as switching devices are for which generation computers? Switching ಸಾಧನಗಳಾಗಿ ಮೈಕ್ರೋ ಪ್ರೊಸೆಸರ್ಗಳನ್ನು ಯಾವ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಬಳಸಲಾಯಿತು? The right answer is option D, fourth generation. Question number 40, ALU of a computer normally contains a number of high speed storage elements called. Computer ALU ಸಾಮಾನ್ಯವಾಗಿ ಹಲವಾರು ಹೆಚ್ಚಿನ ವೇಗದ ಶೇಖರಣಾ ಅಂಶಗಳನ್ನು ಹೊಂದಿರ್ತದೆ. ಇದಕ್ಕೆ ಏನಂತ ಕರಿತೀವಿ? Semiconductor memory, resistor, hard disk, magnetic disk. The right answer is option B, resistor. Question number 41 to 45 higher education ಸಿಸ್ಟಮ್ಗೆ ಸಂಬಂಧಿಸಿವೆ. Another name of basic education Nai Talim is. ಮೂಲ ಶಿಕ್ಷಣ ಅಥವಾ ನೈ ತಾಲೀಮ್ನ ಇನ್ನೊಂದು ಹೆಸರು. Option A, compulsory education. Option B, new education policy. Option C, Wardha education plan. Option D, Sarva Shiksha Abhiyan. The right answer is option C, Wardha education plan. Question number 42, the University of Allahabad was founded in. Allahabad ವಿಶ್ವವಿದ್ಯಾಲಯ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? Option A, 1887. Question number 43, density of India is being shaped in her classroom. This statement is stated in Education Commission 1964-66. Option C is correct. Question number 44, EHEI ಅಂದರೆ? Option A, equity in higher education institutions. Option B, equity in higher education index. Option C, equality in higher education index. Option D, equity in hidden education income. The right answer is option B, equity in higher education index. Question number 45, the first inter-university center which was established by UGC 1984 is. 1984ರಲ್ಲಿ UGC ಅವರಿಂದ ಸ್ಥಾಪಿಸಲಾದ ಮೊದಲ ಅಂತರ್ ವಿಶ್ವವಿದ್ಯಾಲಯ ಕೇಂದ್ರ. Option C, inter university accelerator centre or nuclear science centre. Option C is correct. Yes, ಮುಂದಿನ ಪ್ರಶ್ನೆ 46ನಿಂದ 50ವರೆಗೆ ಪ್ಯಾರಾಗ್ರಾಫ್ಗೆ ಸಂಬಂಧಪಟ್ಟಿವೆ. ಸೊ ನೀವು ವಿಡಿಯೋನ ಪಾಸ್ ಮಾಡಿ ಪ್ಯಾರಾಗ್ರಾಫನ್ನು ಓದ್ಕೊಳ್ಳಿ. ನಂತರ ನೀವು ಮುಂದೆ ಬರುವ ಪ್ರಶ್ನೆಗಳನ್ನ ಓದ್ಕೊಂಡು ಉತ್ತರಗಳನ್ನ ಕಂಪೇರ್ ಮಾಡ್ಕೊಳ್ಳಿ. So question number 46, the phrase "give us our due" indicates that the friend is a woman. ನಮಗೆ ಸಲ್ಲಬೇಕಾದದ್ದನ್ನು ನಮಗೆ ಕೊಡಿ ಎನ್ನುವ ಹೇಳಿಕೆಯು ಏನನ್ನು ತಿಳಿಸ್ತಾ ಇದೆ? ಒಬ್ಬ ಮಹಿಳೆಯ ಬಗ್ಗೆ. Question number 47, the letter writer is very critical of men for.
Being patronizing towards women. ಪತ್ರವನ್ನು ಬರೆದಿರುವ ವ್ಯಕ್ತಿಯು ಪುರುಷರ ಬಗ್ಗೆ ತೀವ್ರ ವಿಮರ್ಶೆ ಮಾಡಲು ಕಾರಣ ಅಂತಂದರೆ ಅವರು ಮಹಿಳೆಯರ ಬಗ್ಗೆ ಉದಾರತೆಯನ್ನು ತೋರಿಸ್ತಾರೆ. 48. The letter writer argues the most families, option C, will only put up with the daughters till they are married. ಪತ್ರ ಬರೆದಿರುವ ವ್ಯಕ್ತಿಯ ವಾದ ಎಂದರೆ ಬಹುಪಾಲು ಕುಟುಂಬಗಳು ಅವರ ಮದುವೆ ಆಗುವವರೆಗೆ ಮಾತ್ರ ಹೆಣ್ಣು ಮಕ್ಕಳನ್ನು ಸಹಿಸಿಕೊಳ್ಳುತ್ತವೆ. Question number 49. The author supports the Sharda Bill because genuinely believes in equality between men and women. ಲೇಖಕರು ಶಾರದಾ ಮಸೂದೆಯನ್ನು ಬೆಂಬಲಿಸಲು ಕಾರಣ ಅವರಿಗೆ ಮಹಿಳೆ ಹಾಗೂ ಪುರುಷರ ನಡುವಿನ ಸಮಾನತೆಯ ಬಗ್ಗೆ ನೈಜವಾದ ನಂಬಿಕೆ ಇದೆ. Question number 40. In the last paragraph, do you think the author has reservations about women sharing property? ಗದ್ಯ ಭಾಗದ ಕೊನೆಯ ಭಾಗದಲ್ಲಿ ಲೇಖಕರು ನಿಮ್ಮ ಅಭಿಪ್ರಾಯದಲ್ಲಿ ಮಹಿಳೆಯರು ಆಸ್ತಿಯಲ್ಲಿ ಪಾಲುದಾರರಾಗುವಲ್ಲಿ ಅವರಿಗೆ ಮೀಸಲಾತಿ ಇದೆ? ಓಕೆ ಫ್ರೆಂಡ್ಸ್, ಇದು ಇವತ್ತಿನ ಒಂದು ಸೆಷನ್ ಆಗಿದೆ. ಸೊ ನೀವೇನಾದರೂ ಕರ್ನಾಟಕ ಸೆಟ್ 2023ಗೆ teaching and research aptitude paper 1ಗೆ quick ರಿವಿಷನ್ಗಾಗಿ ನೋಡ್ತಾ ಇದ್ದರೆ, ಕ್ವಿಕ್ ರಿವಿಷನ್ ಸಲುವಾಗಿ ನಾವು 50 ಮಾಕ್ ಟೆಸ್ಟ್ ನೀಡ್ತಾ ಇದ್ದೀವಿ, ನೋಟ್ಸನ್ನು ನೀಡ್ತಾ ಇದ್ದೀವಿ, PYQ ಅನ್ನು ನೀಡ್ತಾ ಇದ್ದೀವಿ ಕೇವಲ 1000 ರುಪೀಸ್ನಲ್ಲಿ. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಜಾಯ್ನ್ ಆಗ್ಬೋದು. ಪೇಪರ್ 2ಗಾಗಿ ಕಂಪ್ಲೀಟ್ ನೋಟ್ಸ್ 2000 plus MCQ set 1000 ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಜಾಯ್ನ್ ಆಗ್ಬೋದು. Yes, I wish all the best to all. Thank you.